ಕನ್ನಡದ ನಟರನ್ನ ಬೆಳೆಸಿ, ಹೊರಭಾಷೆಯಿಂದ ತಂದು ನಟರನ್ನ ಬೆಳೆಸುವಷ್ಟು ನಮ್ಮ ಕನ್ನಡದವ್ರನ್ನ ಬೆಳೆಸಲ್ಲ.
ತುಂಬಾ ಚೆನ್ನಾಗಿದೆ.
ದಯವಿಟ್ಟು ಕನ್ನಡದವ್ರನ್ನ ಬೆಳೆಸ್ಬೇಕು.
ರಾಜವರ್ಧನ್ ಪರ್ಫಾರ್ಮೆನ್ಸ್ ಸೂಪರ್ ಆಗಿದೆ. ಒಳ್ಳೆ ಹೈಟ್ ಫಿಟ್ನೆಸ್ ಕ್ಯಾರೆಕ್ಟರ್ ಹೇಳಿ ಮಾಡಿಸ್ದಾಗಿದೆ ಒಂಥರ ಅವರಂತೂ. ಅವ್ರದ್ದು ಮೊದಲು ಒಂದು ಪಿಕ್ಚರ್ ಕೂಡ ನಾನೇ ಸೆನ್ಸರ್ ಮಾಡಿದ್ದೆ. ಅವರು ನಮ್ಗೆ ತುಂಬ ಖುಷಿಯಾಗಿತ್ತು ಅವ್ರ ಪರ್ಫಾರ್ಮೆನ್ಸ್ ನೋಡಿ. ಈ ಪಿಕ್ಚರ್ ನೋಡಿದಾಗಂತೂ ತುಂಬಾನೇ ಒಂಥರ ನಮಗೆ ರೋಮಾಂಚನ ಅನ್ಸುತ್ತೆ. ಪಿಕ್ಚರ್ ಕೊನೆ ತನಕ ತನ್ನ ಕುತೂಹಲನ ಕಾಯ್ಕೊಂಡು ಹೋಗುತ್ತೆ. ಆ ಟೆಂಪೋ ತುಂಬಾ ಚೆನ್ನಾಗಿದೆ. ಪಿಕ್ಚರ್ ಎಲ್ಲ ಇದೆ, ರೊಮ್ಯಾನ್ಸ್ ಇದೆ, ಲವ್ ಇದೆ, ಪರ್ಫಾರ್ಮೆನ್ಸ್ ಇದೆ, ಎಲ್ಲ ತುಂಬಾ ಚೆನ್ನಾಗಿ. ಶರತ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. It's a very good movie. ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಬೇಕು. ಪಿಕ್ಚರ್ ಎಂಕರೇಜ್ ಮಾಡಿ.
ಮೇಡಮ್, ಕುಸ್ತಿ ಫೈಟ್ ಬಗ್ಗೆ ಹೆಂಗೆ? ಕುಸ್ತಿ ಕುಸ್ತಿ ರಾಜವರ್ಧನ್ ಅವ್ರು ಹೇಗೆ ಸರ್?
ಫೈಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವ್ರು. ಎಲ್ಲ ತುಂಬಾ ತುಂಬಾ ಪ್ರಾಕ್ಟೀಸ್ ಮಾಡಿದ್ದಾರೆ ಅವರು. ಯಾಕೆಂದ್ರೆ ವರ್ಕೌಟ್ ಮಾಡಿದ್ರೆ ಅದನ್ನ ನಿಜವಾಗ್ಲೂ ಆ ಥರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಚೆನ್ನಾಗಿ ವರ್ಕೌಟ್ ಮಾಡಿದ್ದಾರೆ. ಬಹಳ ನ್ಯಾಚುರಲ್ ಆಗಿ ಬಂದಿದೆ ಮೂವಿ. ನಾನು ಸಾಕಷ್ಟು ಕುಸ್ತಿಗಳನ್ನ ನೋಡಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Very good.
ತುಂಬಾ ಆ್ಯಕ್ಟಿಂಗ್ ಚೆನ್ನಾಗಿದೆ, ಅದ್ಭುತ ಸರ್. ಕನ್ನಡ ಫಿಲಿಮ್ ಇಂಡಸ್ಟ್ರಿಗೆ ಇಂಥ ಫಿಲಿಮ್ ಬೇಕಾಗಿತ್ತು. ಅವರು ಆ ಥರನ ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ಲ ಎಲ್ಲ ಎಂಟೈರ್ ಟೀಮೇ ಒಳ್ಳೆ ಕೆಲಸ ಮಾಡಿದ್ದಾರೆ. Super song, super fighting, super film sir.
ಸ್ಪೋರ್ಟ್ಸ್ನ ತಗೊಂಡು ಬಂದಿದ್ದಾರೆ. ನಮ್ಮ ಆಟ ಅದು ಅದು ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹಾಗೆ ಇನ್ನೊಂದು ಈ ಸಿನಿಮಾದಲ್ಲಿ ನೋಡೋದೇನಂತಂದ್ರೆ, ಪ್ರೀತಿ ಅಂದ್ರೆ ಪ್ರೀತಿ ಮಾಡೋರು ಲವರ್ಸ್ ಯಾರೇ ಇರ್ಬೋದು, ಬರೀ ಮದ್ವೆ ಮಾಡ್ಕೊಳ್ಳೋದು ಅದಲ್ಲ. ಇಲ್ಲಿ ಪ್ರೀತಿ ಅಂದ್ರೆ ಒಂದು ನಂಬಿಕೆ, ವಿಶ್ವಾಸ ಮತ್ತೆ ಸುರಕ್ಷತೆ. ಏನಂದ್ರೆ ಈ ಪೊಲೀಸವ್ರ ಪ್ರೊಟೆಕ್ಷನ್ ಏನಂತಾರೆ, ಅದಕ್ಕಿಂತ ಹೆಚ್ಚಿನ ಪ್ರೊಟೆಕ್ಷನ್ ಒಂದು ಪ್ರೀತಿನಲ್ಲಿದೆ ಅನ್ನೋದನ್ನ ಈ ಸಿನಿಮಾದ ಮೂಲಕ ತೋರಿಸಿದ್ದಾರೆ. ನಿಜವಾಗ್ಲೂ ಹೀರೋ ಅವ್ರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ತನಕ ಮೂವಿ ತುಂಬಾ ಚೆನ್ನಾಗಿತ್ತು. ನಾವೆಲ್ಲೂ ಆ ಕಡೆ ಈ ಕಡೆ ನೋಡ್ಲಿಲ್ಲ. ಕನ್ನಡ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ, ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.